ಹಾಯ್ ಗೈಸ್, ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದೀನಿ.
ಸುಮ್ನೆ ಎಡಿಟ್.
ಏನಪ್ಪಾ ಇವತ್ತು ಅಂತ ಅಂದ್ರೆ, ನಾನು ಮಾನಸ ಇವತ್ತು ಸಂಡೇ ಅಲ್ವಾ, ಅದಕ್ಕೋಸ್ಕರ ಒಂದೆರಡು ರೀಲ್ಸ್ ಮಾಡೋಣ ಅಂತ ಹೇಳಿ ಸಾಂಗ್ಗಳನ್ನೆಲ್ಲ ಹುಡುಕಿ ಆಮೇಲೆ ರೀಲ್ಸ್ನೆಲ್ಲ ಮಾಡ್ತಾ ಇದ್ವಿ. ನೋಡ್ರಿ, ಹಾಯ್ ಹೇಳು.
ಹಾಯ್.
ಸಾಂಗ್ ಹುಡುಕ್ತಾ ಇದ್ದಾಳೆ. ಸಾಂಗ್ ಹುಡುಕಿ ಇವಾಗ ಒಂದ್ ಎರಡ್ ಮೂರ್ ಆಲ್ಮೋಸ್ಟ್ ರೀಲ್ಸ್ ನಾವು ಮಾಡಿದೀವಿ. ಇವಾಗ ನೆಕ್ಸ್ಟ್ ಒಂದೆರಡು ರೀಲ್ಸ್ ಮಾಡ್ಬಿಟ್ಟು, ಯಾಕಂದ್ರೆ ನಮ್ಗೆ ಟೈಮ್ ಅಷ್ಟೆಲ್ಲ ಸಿಗಲ್ಲ. ಇವತ್ತು ಒಂದ್ ಲಾಗ್ನ ನಾನು ಅಪ್ಲೋಡ್ ಮಾಡಿದೀನಿ. ಏನ್ ಲಾಗ್ ಅದ್ ಪಾಪು ಅಪ್ಲೋಡ್ ಮಾಡಿರೋದು?
ಇದು ಧರ್ಮಸ್ಥಳ ಹೋಗೋದಲ್ಲ.
ಧರ್ಮಸ್ಥಳ ನಾವು ಹೋಗಲ್ಲ, ಹಾಗೂ ಧರ್ಮಸ್ಥಳ ಹೋಗ್ಬೇಕು ಅಂತ ಹೊರಟಿದ್ದು. ಬಸ್ ಟಿಕೆಟ್ ಬುಕ್ ಆಗಿರ್ಲಿಲ್ಲ, ಬಟ್ ನಾವು ಚೇಂಜ್ ಆಯ್ತಲ್ಲ ಪ್ಲಾನ್. ಅಲ್ಲಿಗೆ ಹೋದ್ಮೇಲೆ ಬಸ್ ಸಿಗ್ದೇನೆ ಶೃಂಗೇರಿ ಬಸ್ ಹತ್ತಿ ಶೃಂಗೇರಿ ಹೋಗಿ, ಆಕ್ಚುಲಿ ಗೈಸ್ ಅಲ್ಲಿ ಸುಮಾರು ವಿಡಿಯೋ ಮಾಡಕ್ ಆಗಿಲ್ಲ. ಅಲ್ಲಿ ಏನೇನ್ ನಡೀತು ಅಂತ ಅಂದ್ರೆ ಸುಮಾರು ವಿಷಯಗಳಿದೆ, ಅದೆಲ್ಲ ನಾನು ನಿಮ್ಗೆ ಹೇಳ್ತೀನಿ. ಅದೇ ವಿಡಿಯೋದಲ್ಲೇ ಪಾರ್ಟ್ ಬೈ ಪಾರ್ಟ್ ವಿಡಿಯೋ ಎಷ್ಟೆಷ್ಟು ಮಾಡಿದ್ದೀನಿ ಅದ್ರಲ್ಲೇ ಮಾತಾಡ್ತಾ ಹೇಳ್ತೀನಿ.
ಆಕ್ಚುಲಿ ಅದು ತುಂಬಾ ಹಳೆ ಲಾಗು, ಹಳೇದಂದ್ರೆ ಹೋದ್ಸರಿ ದೀಪಾವಳಿ ಲಾಗು ಎಡಿಟ್ ಮಾಡಕ್ ಆಗದೆ ಇವಾಗ ಟೈಮ್ ಸಿಕ್ಕಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಲಾಗ್ ಚೆನ್ನಾಗಿದೆ, ಎಲ್ರು ಪೂರ್ತಿ ವಿಡಿಯೋ ನೋಡಿ.
ಪೂರ್ತಿ ವಿಡಿಯೋ ನೋಡ್ರಿ. ಆಮೇಲೆ ಕರೆಕ್ಟ್ ಆಗಿ ನಿದ್ದೆ ಇಲ್ದೆ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲ್ಗಿ, ಆಮೇಲೆ ಆ ಧರ್ಮಸ್ಥಳದಲ್ಲಿ ಹೇಳು, ಧರ್ಮಸ್ಥಳದಲ್ಲಿ ಏನೇನಾಯ್ತು ಅಂತ ಹೇಳೋದು, ರೂಮ್ ಸಿಕ್ಕಿಲ್ಲಾಗಿತ್ತಲ್ಲ
ಧರ್ಮಸ್ಥಳದಲ್ಲಿ ಮೊದ್ಲೇ ಯಾರಾದ್ರೂ ಧರ್ಮಸ್ಥಳ ಹೋಗೋದಿದ್ರೆ ಮೊದ್ಲೇ ಇಲ್ಲಿಂದಾನೇ ರೂಮ್ ಬುಕ್ ಮಾಡ್ಕೊಂಡ್ ಹೋಗ್ರಿ. ನಮೀಗ್ ಅಲ್ಲಿ ಹೋಗಿ ಗೊತ್ತಿಲ್ದೆ ರೂಮ್ ಹುಡ್ಕಿ ರೂಮ್ ಸಿಗ್ದೆ ಕಾರಿಡಾರ್ ಅಲ್ಲಿ ಮಲಗಿದ್ವಿ.
ನಮ್ಮ.
ಚಾಪೆ ಕೊಡ್ತಾರೆ ಅಲ್ಲಿ. ನಾವ್ ಮಾಡ್ಕೊಂಡಿರೋ ಎಡವಟ್ಟಿಂದ ಚಾಪೆನೂ ಸಿಕ್ಕಿಲ್ಲ ನಮಗೆ. ಮತ್ತೆ ನಾವೇ ಬೇರೆ ಅಂಗಡಿಗೆ ಹೋಗಿ ತಗೊಬಂದು ಕಾರಿಡಾರ್ ಅಲ್ಲಿ ಮಲಗಿದ್ದು.
ಚಾರ್ಜಿಂಗ್ ಇಲ್ಲ ಟೈಮ್ ಅಲ್ಲಿ, ಒಂದೇ ಒಂದ್ ರೂಮ್ ಖಾಲಿ ಇಲ್ಲ. ಮತ್ತೇನಂದ್ರೆ ಆ ಟೈಮಲ್ಲಿ ಇದೆಲ್ಲ ಇರ್ಲಿಲ್ಲ, ಅಂದ್ರೆ ಈ ಕೇಸ್ ಎಲ್ಲ ಇರ್ಲಿಲ್ಲ. ನಮ್ಗೆ ಸಖತ್ ಬೇಜಾರಾಗಿದ್ದೇನ್ ಗೊತ್ತಾ, ನಾನು ಮತ್ತೆ ಮಾನಸ ಇಬ್ರೇ ಹೋಗಿದ್ದಿದ್ದು ಆ ಟೈಮಲ್ಲಿ. ಹೋಗ್ಬೇಕಾದ್ರೆ ನಾವು ನಮ್ದು ರಿಜಿಸ್ಟರ್ ಮ್ಯಾರೇಜ್ ಸರ್ಟಿಫಿಕೇಟ್, ಆಮೇಲೆ ವಿಡಿಯೋ ನಮ್ದೆಲ್ಲ ಇತ್ತು, ಮದ್ವೆದೆಲ್ಲ ಇತ್ತು. ಆದ್ರೂ ಕೂಡ ಬೆಳಿಗ್ಗೆ ರೂಮ್ ಇದ್ರು ಕೂಡ ರೂಮ್ ಕೇಳಿದ್ರೆ ರೂಮ್ ಕೊಟ್ಟಿಲ್ಲ ಅವ್ರು ನಮ್ಗೆ. ಕೊಟ್ರ ರೂಮ್ ನ ಮತ್ತೆ ಏನು ರೂಮ್ ಕೊಟ್ಟಿಲ್ಲ ಅವರು.
ಬೆಳಿಗ್ಗೆ ಕೊಟ್ಟಿಲ್ಲ, ಏನ್ ಮಾಡಕ್ಕಾಗಲ್ಲ ಬಿಡಿ.
ಅದೇ ಒಂಥರ ಬೇಜಾರಾಯ್ತು. ಅಂದ್ರೆ ಹುಡ್ಗ ಹುಡ್ಗಿ ಎಲ್ಲ ಬರ್ತಾರೆ ಅಂತ ಹೇಳಿ ಅನ್ಕಂತಾರೆ, ಬಟ್ ನಮ್ಮ ಹತ್ರ ಪ್ರೂಫ್ ಇದ್ರು ಕೂಡ ನಮ್ಗೆ ರೂಮ್ ಕೊಟ್ಟಿಲ್ಲ. ಹೋಗಬೇಕಾದ್ರೆ ಹುಷಾರಪ್ಪ ಎಲ್ಲ ನೋಡ್ರಿ, ಇವಾಗ ಬೇರೆ ಬೇರೆ ಏನೇನೋ ಕೇಸ್ ಎಲ್ಲ ನಡೀತಾ ಇದೆ ಅಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಹುಷಾರಾಗಿರ್ರಿ. ನಾವು ಕಾಯಿಡಲ್ಲಿ ಮಲಗಿದ್ವಿ, ಅದಕ್ಕೆ ಸಿಕ್ಕಾಪಟ್ಟೆ ಜನ ಹೋದಾಗ ನಮ್ಗೇನು ಸಿಗಲ್ಲ ಅಲ್ಲಿ. ಅದಕ್ಕೆ
ಇನ್ನೊಂದ್ ವಿಷಯ, ಯಾರಾದ್ರೂ ರೀಲ್ಸ್ ಮಾಡೋರ್ ಈ ವಿಡಿಯೋ ನೋಡ್ತಾ ಇದ್ರೆ ರೀಲ್ಸ್ ನ ಯಾರಾದ್ರೂ ಒಂದೇ ಟೇಕ್ ಅಲ್ಲಿ ಪರ್ಫೆಕ್ಟ್ ಆಗಿ ಮಾಡೋರ್ ಇದ್ದೀರಾ? ಯಾಕಂದ್ರೆ ನಮ್ ಯಜಮಾನ್ರಿಗೆ ತಾಳ್ಮೆ ಇಲ್ಲ.
ನಾನಿದೀನಿ ನೋಡ್ರಿ, ನಾನಿದೀನಿ ನೋಡಿ ಗೈಸ್,
ನಂಗೆ ಒಂದೇ ಟೇಕ್ ಅಲ್ಲಿ ಮಾಡಕ್ ಬರಲ್ಲ, ಒಂದ್ ಮೂರ್ನಾಲ್ಕ್ ಟೇಕ್ ತಗೋತೀನಿ. ಅದಕ್ಕೆ ಒಂದ್ ಟೇಕ್ ಅಲ್ಲೇ ಮಾಡಕ್ಕಾಗಲ್ಲ ಅಂತ ಯಾವಾಗ್ಲೂ ಕೂಗ್ತಾ ಇರ್ತಾರೆ. ಅದಕ್ಕೆ
ನಾನ್ ಮಾಡ್ತೀನಿ ಪಾತ್ರ ಪರಕಾಯ ಪ್ರವೇಶ ಮಾಡಿ ನಟ ಭಯಂಕರವಾಗಿ ಆಕ್ಟಿಂಗ್ ಮಾಡ್ತೀನಿ.
ಎಲ್ರು ನಿಮ್ ತರ ಇರಲ್ಲ.
ಐದು
ಗೈಸ್, ಯಾರು ಶಾರ್ಟ್ ಫಿಲಮ್ ಏನಾದ್ರು ಈ ತರ ಮಾಡೋ ಐಡಿಯಾ ಇದ್ರೆ, ಏನಾದ್ರು ಇದ್ರೆ ಹೇಳ್ರಿ, ನಾವು ಮಾಡೋಣ. ನನ್ಗೇನ್ ಗೊತ್ತಾ, ಇವಳಿಗೆ ಇಷ್ಟ ಆಗಲ್ಲ, ನನ್ಗೆ ಕಂಟೆಂಟ್ ಬಂದು ನಾನ್ ಕುಡ್ಕನ್ ಪಾತ್ರ ಎಲ್ಲ ಮಾಡ್ತೀನಿ ತುಂಬಾ ಚೆನ್ನಾಗಿ ಆಕ್ಚುಲಿ ಹೇಳ್ಬೇಕಂತಂದ್ರೆ.
ಬೇಡ,
ಬಟ್ ಅವಳಿಗೆ ಅದೆಲ್ಲ ಇಷ್ಟ ಆಗಲ್ಲಂತೆ. ಏನ್ ಮಾಡೋದಪ್ಪ, ಕಲೆಗೆ ಬೆಲೆ ಇಲ್ಲ ಗೈಸ್, ಕಲೆಗೆ ಬೆಲೆ ಇಲ್ಲ ಇಲ್ಲಿ, ಏನ್ ಮಾಡೋದು ಅಲ್ವಾ?
ಹುಡ್ಕನ್ ಪಾತ್ರ ಮಾಡೋದ್ ಬಿಟ್ಟು ಬೇಡ. ಯಾಕೆ ಅದೇ ಪಾತ್ರ ಮಾಡ್ಬೇಕಾ?
ಸರಿ, ಬೇರೆ ಪಾತ್ರ ಯಾವ್ದು ಹೇಳು ಮಾಡ.
ರಾಮ, ಶ್ರೀರಾಮ.
ಇದು ಯಾವ್ದು? ಬಲರೆ ಮೆರವೆ ಸುಖದಿ ಈ ದರೆಯೊಳು ಬಲರೆ ಬಲರೆ ಬಲು ಸಾಹಸದಿಂದಲೇ ಬರವೆ ಮೆರವೆ ಸುಖದಿ ಕೆಂಗಣಿಯಿಂದ ಕೆಕ್ಕರಿಸಿ ನೋಡಿ ನನ್ನ ನೀನು ಗೆಲ್ಲಲರಿ ಎಂದು ನಿನಗೆ ನಾನು ಈ ತಾಳಿಯನ್ನು ಕಟ್ಟಿದೆನೋ ಅಂದೇ ನಿನ್ನ ಪೌರುಷವೆಲ್ಲ ಮಣ್ಣು ಪಾಲಾಗಿ ಕೆಳಗೆ ಇಳಿದು ಧಾರಾಕಾರವಾಗಿ ನೀರಾಗಿ ಹರಿದು ಹೋಗಿದೆ.
ಓ, ಅವತ್ತಿನಾನೇ.
ಗೈಸ್, ಇವಳು ನೀ ಬಿಲ್ಡಿಂಗ್ ಇಂದ ಈಗ ಎತ್ತಿ ಎಸೆದ್ರೆ ಯಾರು ಕೇಳ್ತೀರಾ? ಯಾರು ಕೇಳಲ್ಲ. ಆ ಕಡೆ ನೋಡ್ರಿ ಒಂದ್ ಸನ್ಸೆಟ್. ಗೈಸ್, ನಾನು ಒಂದು ಸನ್ಸೆಟ್ ಕಾಣಲ್ಲ ನೋಡ್ರಿ.
ಏ, ಯಾವ ಹುಡ್ಗ ಸರ್ಕಸ್ ಮಾಡ್ತಾ ಇದ್ದಾನೆ
ನಾನು ಒಂದು ಮೊಬೈಲ್ ತಗೊಂಬೇಕಂತ ಇದೀನಿ, ಯಾರು EMI ಮಾಡಿಸ್ಕೊಡ್ರಿ. ಐಫೋನ್ ತಗೊಂಬೇಕಂತ ಇದೀನಿ, ಆದ್ರೆ ತಗೊಳಕ್ ಆಗಲ್ಲ.
ಪಾಪ ತಮ್ಮ.
ಹೇಳೋದಷ್ಟೇ ಸುಮ್ನೆ. ನಾನು ಮನಸ್ಸ ಹೆಂಗ್ ರೆಡಿ ಆಗಿದೀವಿ ನೋಡ್ರಿ. ನಾನು ಯಾವತ್ತೂ ಈ ತರ ಬಟ್ಟೆ ಹಾಕಿದವನಲ್ಲ, but for the first time ಈ ತರ ಬಟ್ಟೆ ಹಾಕ್ತಾ ಇರೋದು. ಏನ್ ಪಾಪ ಇದು, ಒಂದ್ ಪ್ಯಾಂಟು, ಒಂದು ಇದು ಕುರ್ತಾ, ಅದು ಲಾಂಗ್ ಕುರ್ತಾ, ಇದು ಶಾರ್ಟ್ ಕುರ್ತಾ ಆದ್ರೆ ಮಸ್ತಾಗಿ ಕಾಣುತ್ತೆ.
ಕುರ್ತಾ.
ಇದು ಬಂದ್ಬಿಟ್ಟು ಇವಳು ಇದು ಸೀರೆ, ಯೆಲ್ಲೋ ಕಲರ್ ಸೀರೆ, ನಮ್ ಮ್ಯಾಚಿಂಗ್ ಹಂಗೆ ಉಟ್ಕೊಂಡಿದ್ದಾಳೆ. ಇದು ಸ್ಕ್ರಿಪ್ಟ್ ಬರ್ದಿದ್ದು, ಮತ್ತೆ ಒಂದು ಪ್ರಾಡಕ್ಟ್ ಇತ್ತು, ಅದ್ರದ್ದು ಪ್ರಮೋಷನ್ ಮಾಡಿದ್ದು ವಿಡಿಯೋ. ಇವಳು ಮಾನಸ ಅಂತ ಹೇಳಿ ಇವಳ ಹೆಸರು.
ಎಷ್ಟು ವಿಡಿಯೋದಲ್ಲಿ ನನ್ನ ಹೆಸರು ಹೇಳ್ತೀರಾ ಹಂಗಾರೆ?
ಎಲ್ಲ ಕೇಳ್ತಾ ಇರ್ತಾರಲ್ಲ, ನಿನ್ ವಯಸ್ಸು ಎಷ್ಟು ಅಮ್ಮ?
22 ಸೆಪ್ಟೆಂಬರ್ ಬಂದ್ರೆ 23 ವರ್ಷ ಕಂಪ್ಲೀಟ್.
ಅವಳು ಅವಳದ್ ಹೇಳುದು, ನಾನ್ ಹೇಳ್ತೀನಿ. ಈ ವಿಡಿಯೋ ನೋಡ್ರಿ ಪ್ರತಿಯೊಬ್ರು, ಸರಿನಾ? ಯಾಕಂದ್ರೆ ಪ್ರತಿ ಸಲನು ಏಜ್ ಎಷ್ಟು ಕೇಳ್ತೀರಾ. ನನ್ಗೆ 23, ಈ ಆಗಸ್ಟ್ ಬಂದ್ರೆ 24 ಆಗತ್ತೆ, ಸರಿನಾ? ಪದೇ ಪದೇ ಎಲ್ಲ ಕೇಳಂಗಿಲ್ಲ, ಶೂಟ್ ಮಾಡ್ಬಿಡ್ತೀನಿ.
ಇನ್ನು ಹೇಳ್ಬೇಕಾ? ಹಾ, ಇನ್ನೊಂದು ಜಾಸ್ತಿ ಇದು ಕಮೆಂಟ್ ಅಲ್ಲಿ ಜಾಸ್ತಿ ಬರೋದು, ಹುಡ್ಗನ್ಕಿನ್ನ ಹುಡ್ಗಿ ದೊಡ್ಡಳಾಗ್ ಕಾಣಿಸ್ತಾಳೆ ಏಜ್ ಅಲ್ಲಿ ಅಂತ. ಬಟ್ ಹಂಗೇನಿಲ್ಲ.
Because I am very smart boy, you know. ಸಿಕ್ಕಾಪಟ್ಟೆ ಜನ ಫಾಲೋವರ್ಸ್, ಫ್ಯಾನ್ಸ್ ಎಲ್ಲ ಸಿಕ್ಕಾಪಟ್ಟೆ ಜನ ಇದಾರೆ.
ನಾ ಮಾತಾಡ್ತಾ ಇದ್ದೀನಿ, ನನ್ ಮಾತಿಗ್ ಬೆಲೆ ಇಲ್ಲ ಹಂಗಾರೆ. ನಿಜ ಅಂದ್ರೆ ಇವ್ರಿಗಿನ್ನ ಒಂದ್ ವರ್ಷ ಒಂದ್ ತಿಂಗ್ಳು ನಾನ್ ಸಣ್ಣೋಳು. ಎಲ್ರು ಕರೆಕ್ಟ್ ಆಗಿ ವಿಡಿಯೋದಲ್ಲಿ ನೋಡಿ ನೆನ್ಪಿಟ್ಕೊಳ್ರಿ, ಅವರು ನನ್ಗಿನ್ನ ದೊಡ್ಡ.
ಬಟ್ ನಾನು ಈ ರಮೇಶ್ ಅರವಿಂದ್ ಸರ್ ತರ, ಶಾರುಖ್ ಖಾನ್ ಅವ್ರ ತರ, ಈ ತರ ನಾನು ಬ್ಯೂಟಿನ ಹೃತಿಕ್ ರೋಷನ್ ತರ ಮೇಂಟೈನ್ ಮಾಡ್ಬಿಟ್ಟಿದ್ದೀನಲ್ವಾ, ಅದಕ್ಕೋಸ್ಕರ ನಾನು ಸಿಕ್ಕಾಪಟ್ಟೆ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಕಾಣಿಸ್ತೀನಿ. ಸೊ ಅದು ಹಂಗೆಲ್ಲ ಆಗ್ತಾ ಇರುತ್ತೆ, ಬೇಜಾರಾಗಬಾರ್ದು ಅಲ್ವಾ?
ನಂಗೇನ್ ಬೇಜಾರಿಲ್ಲಪ್ಪ.
ಕಡೆಗೆ
ಕಡೆಗೆ ಏನಿಲ್ಲ, ಕಡಿ ಕಡ್ಕೇರಿ, ಮಧ್ಯ ಮಗೆಗಾರು, ಚಿಕ್ಕನಹಳ್ಳಿ.
ಏನಿಲ್ಲ ಗೈಸ್, ಯಾವ್ದಾ ಡೈಲಾಗ್ ಹೊಡಿತಾಳೆ.
ಮೆಟ್ಟೆಡಿ ಮಾಡಿಬಿಡ್ಲಾ ಗೈಸ್? ನಿಮ್ಗೆ ಮೆಟ್ಟೆಡಿ ಅಂದ್ರೆ ಗೊತ್ತಾ? ಗೊತ್ತಿಲ್ಲ ಅಲ್ವಾ? ಈ ಸಲ ನಾನೇನಾರು ಈ ಮಳೆಗಾಲದಲ್ಲಿ ಊರ್ಗ್ ಹೋದ್ರೆ ನಿಮ್ಗೆ ಮೆಟ್ಟೆಡಿ ಅಂದ್ರೆ ಏನಂತ ತೋರಿಸ್ತೀನಿ. ಮೆಟ್ಟೆಡಿ ಅನ್ನೋದು ನಮ್ಮ ಅಂದಳ್ಳಿ ಊರವ್ರಿಗೆ ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್. ಆಮೇಲೆ ಮಲೆನಾಡಲ್ಲಿ ಇರೋರಿಗೆ ಗೊತ್ತಿರ್ಬೋದು ಮೆಟ್ಟೆಡಿ.
ನಮಗ್ ಗೊತ್ತಿಲ್ಲ, ನಮಗ್ ಗೊತ್ತಿರೋದು ಒಂದೇ ಎಡಿ, ಕಾರೇಡಿ ಬೆಳ್ಳಿ ಎಡಿ, ಎರಡೇ ಎಡಿ
ಅಷ್ಟೇ. ನಮ್ಗೆ ಕಾರೆಡಿನೂ ಗೊತ್ತು, ಮೆಟ್ಟೆಡಿನೂ ಗೊತ್ತು, ಬೆಳ್ಳೆಡಿನೂ ಗೊತ್ತು. ಕಾಣಿಸ್ತಾ ಇದೀನ ಕರೆಕ್ಟ್ ಆಗಿ ನಾನು? ಪಕ್ಕ ಅಲ್ಲ? ಅದೇ
ಪಕ್ಕ.
ನೋಡ್ರಿ, ಈ ಗಿಡ ಬಂದ್ಬಿಟ್ಟು ಚಿಗುರ್ತಾ ಇದೆ ಗೈಸ್. ಈ ಸಲ ನನ್ನ ಹತ್ರ ಅಮೌಂಟ್ ಇಲ್ಲ ಇವಾಗ. ನಾವು ಸುಳ್ಳೆಲ್ಲ ಹೇಳಲ್ಲ ಗೈಸ್, ಇದ್ದಿದ್ದಂಗೆ ಹೇಳ್ಬೇಕಷ್ಟೇ. ಅದೇನೋ ಗಾದೆ ಐತಿ ನೋಡ್ರಿ, ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದ್ ಎದೆ ಓದಿದ್ರಂತೆ, ಹಂಗೆ ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದ್ ಎದೆ ಓದಿತಾ ಇರ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಾರ್ದು. ನನ್ಗಿವಾಗ ಗಿಡ ನಡ್ಬೇಕು, ಹೂ ಬೆಳೆಸ್ಬೇಕು ಅನ್ನೋ ಆಸೆ ಬಂದಿದೆ ಈಗ. ಅದಕ್ಕೋಸ್ಕರ ಈ ತಿಂಗಳು ಸ್ಯಾಲ್ರಿ ಆಗ್ಲಿ ದುಡ್ಡು ಬಂದ ತಕ್ಷಣ ಒಂದೆರಡು ಗಿಡ, ತಿಂಗಳ ತಿಂಗಳ ಸ್ಯಾಲ್ರಿ ಆದ ತಕ್ಷಣ ಇಲ್ಲಿ ಏನ್ ಗಿಡ ಪುಕ್ಸಟೆ ಯಾವನು ಕೊಡಲ್ಲ, ದುಡ್ಡು ಕೊಟ್ಟು ಅಂದ್ರೆ ಜಾಸ್ತಿ ದುಡ್ಡು ಕೊಟ್ಟು ತಗೊಂಬೇಕು. ಅದಕ್ಕೆ
ಹಾ, ಊರಿಗ್ ಹೋದವಾಗ ಅಲೋವೆರಾ ಗಿಡ ತರ್ಬೇಕು.
ಅದೇ ಆ ಒಂದ್ ಗಿಡನ ತಗೊಂಡು ಬಂದಿಲ್ಲಿ ನೆಡ್ಬೇಕು, ನೆಟ್ಟು ಸಾಕ್ಬೇಕು. ಅದ್ರ ಬಗ್ಗೆನೂ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. ಆಮೇಲೆ ತುಂಬಾ ತುಂಬಾ ಪ್ಲಾನ್ ಇದೆ ಗೈಸ್, ಆದ್ರೆ ಮಾಡಕ್ ಆಗ್ತಾ ಇಲ್ಲ, ಯಾಕಂದ್ರೆ ಎಲ್ಲದಕ್ಕೂ ಸಮಸ್ಯೆಗಳ ಸರಮಾಲೆನೇ ಇದಾವೆ. ಅದಕ್ಕೋಸ್ಕರ ಅಲ್ಲ, ನಿನ್ನೆ ತೋರಿಸ್ತಾ ಇಲ್ಲ ಮಾರೈತಿ, ನಿನ್ನೆ ನನಗ್ ನಾನ್ ತೋರಿಸ್ಲಿ ಅಲ್ವಾ?
ಸಮಸ್ಯೆ ಅಂತ ನನ್ನೇ ಯಾಕೆ ತೋರಿಸ್ತಾ ಇದ್ದೀರಾ?
ಅದಕ್ಕಾಗಿ ಇದ್ ನೋಡ್ರಿ, ನಮ್ ಟ್ರೈಪಾಡ್ ಬಂದ್ಬಿಟ್ಟು, ಇದು ಟ್ರೈಪಾಡ್ ಇದ್ ನಂದು.
ಅರೇ
ನಾನು ಹಾಕೊಂಡಿರೋ ಮೈಕ್ ಬಂದು ಗ್ರೆನೆರೋ ಮೈಕ್. ಗ್ರೆನೆರೋ ಮೈಕ್ ಬಂದು ನಾನು ನಿಮ್ಮ ಇದ್ರಲ್ಲೆಲ್ಲ ಹಾಕ್ತಾ ಇರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಬೇಕು ಅಂತಂದ್ರೆ ನೀವು ತಗೊಬೋದು. ಯಾರ್ಯಾರು ಹೊಸ ಲಾಗರ್ಸ್ ಗಳಿದ್ದೀರಾ, ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡ್ಬೇಕಂತ ಇದ್ದೀರಾ, ಅವರೆಲ್ಲ ತಗೊಂಬೋದು. ಇದು ಬಂದ್ಬಿಟ್ಟು ನಮ್ ಕೆಳಗಡೆ ಇರುವಂತಹ ದೃಶ್ಯ ಇದು. ಕೆಳಗಡೆ ಹೋಗ್ಬೇಕಾದ್ರೆ ನಮ್ದು ಇದು ಇದೆ. ನಾನು ಹೋಗ್ಬೇಕಾದ್ರೆ ಇಲ್ಲಿ ಎಷ್ಟು ಕಷ್ಟ ಇರುತ್ತೆ ಅಂದ್ರೆ ಗೈಸ್, ನಾಯಿಗಳು ಹೆಂಗ್ ಅಟ್ಯಾಕ್ ಮಾಡ್ತಾವ ಗೊತ್ತಾ? ಮತ್ತೊಂದ್ ವಿಚಾರ ನಿಮ್ ಹತ್ರ ಹೇಳ್ಕೊಂಬೇಕು. ಪಾಪ ನಮ್ಗೆ ಯಾರೋ ಗೊತ್ತಿಲ್ಲದೆ ಇರೋರು, ಅಂದ್ರೆ ಈಗ ಗೊತ್ತಾಗಿದ್ದಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಮೆಸೇಜ್ ಹಾಕಿದ್ರು ನಮ್ ಸೊರಬ ಸೈಡ್ ಅವರು. ಅವ್ರದ್ದು ಫೋಟೋ ಸ್ಟುಡಿಯೋ ಇದೆ ಅಂತೆ, ಅವ್ರೊಂದು ಫೋಟೋ ನಮ್ಗೆ ಫ್ರೇಮ್ ಹಾಕಿದ್ದಾರೆ. ಅದನ್ನ ನಾವು ಹೋಗಿ ಸೊರಬದಲ್ಲಿ ಇಸ್ಕೊಂಬೇಕು. ಅವಾಗ್ಲೂ ಒಂದ್ ವಿಡಿಯೋ ಮಾಡಾಕ್ತೀನಿ, ಸರಿನಾ? ಮತ್ತೇನಾರ ಹೇಳೋದಿದ್ರೆ ಹೇಳು.
ತುಂಬಾ ಚೆನ್ನಾಗ್ ಹಾಕಿದ್ದಾರೆ ಅಲ್ಲ ರೀ, ಫ್ರೇಮ್ ಮಾತ್ರ ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು.
ಸಖತ್ತಾಗೈತಿ. ಗೈಸ್, ಇವಾಗ ಜಸ್ಟ್ ರೀಲ್ಸ್ ಮಾಡಿ ವಿಡಿಯೋಸ್ ಎಲ್ಲ ಮಾಡಿ ಮುಗ್ದಿದೆ. ಇವಾಗ ಕೆಳಗಡೆ ಹೋಗೋಣ, ಯಾಕಂದ್ರೆ ಸಿಕ್ಕಾಪಟ್ಟೆ ಎಲ್ಲೋ ಮಳೆ ಹೋಯ್ತಾ ಇದೆ ಅನ್ಸುತ್ತೆ, ಚಳಿಗಾಳಿ. ಗೈಸ್, ನನ್ಗೆ ಈ ಪದ ಪದೇ ಪದೇ ಬರುತ್ತೆ ಸಿಕ್ಕಾಪಟ್ಟೆ ಅನ್ನೋದು. ಈ ಸಿಕ್ಕಾಪಟ್ಟೆ ಅನ್ನೋ ಪದಕ್ಕೆ ಯಾವ್ದಾದ್ರು ಆಲ್ಟರ್ನೇಟಿವ್ ಪದ ಇದ್ರೆ ಕಮೆಂಟ್ ಮಾಡ್ರಿ. ಅಲ್ಲೇ ಪದೇ ಪದೇ ಹೇಳ್ತಾರಲ್ಲ ಸಿಕ್ಕಾಪಟ್ಟೆ ಅಂತ.
ಹೌದು.
ಈ ಸಿಕ್ಕಾಪಟ್ಟೆ ಅನ್ನೋ ಪದನ ಬ್ಯಾನ್ ಮಾಡ್ಬೇಕು. ಅದಕ್ಕೋಸ್ಕರ ನಿಮ್ಗೆ ಅದಕ್ಕೋಸ್ಕರ ಅನ್ನೋ ಪದನು ಜಾಸ್ತಿ ಬರುತ್ತೆ, ಅದಕ್ಕೋಸ್ಕರ ಮತ್ತೆ ಸಿಕ್ಕಾಪಟ್ಟೆ ಪದನ ಬ್ಯಾನ್ ಮಾಡ್ಬೇಕು. ಈ ಬ್ಯಾನ್ ಮಾಡ್ಬೇಕು, ಅದಕ್ಕೋಸ್ಕರ ನೀವ್ ಹೇಳ್ರಿ ಯಾವ್ದಾದ್ರು.
ಮತ್ತದಕ್ಕೋಸ್ಕರ ಅಂದ್ರಿ.
ಅದಕ್ಕೋಸ್ಕರ ಇನ್ ತೆಗೆದು ಅದಕ್ಕೆ ಬೇರೆ ಏನಾದ್ರು ಹೇಳ್ರಿ ಆಯ್ತಾ? ನೀವು ಹುಷಾರಾಗಿ ಮೆಟ್ಲು ಇಳಿಬೇಕು, ಇಲ್ಲ ಅಂದ್ರೆ ಮಕ್ಕ ಹೊಡ್ಕು ಬಿದ್ರೆ ಕಷ್ಟ.
ನನ್ ಚಪ್ಲಿ,
ಗೈಸ್ ನೋಡ್ರಿ, ಹಿಂಗೆ ಹಿಂಗಿದೆ.
ನಾನ್ ಈ ಬುಕ್ ಹಿಡ್ಕೊಂಡು ಹಿಂಗ್ ಬಂದ್ರೆ ಟೀಚರ್ ತರ ಕಾಣಲ್ಲ.
ಏ ಹೌದಪ್ಪ, ನಾನು MBBS doctor ತರ ಕಾಣಿಸ್ನಲ್ಲ.
ಇಲ್ಲ, ಅವ್ವ,
ಗೈಸ್ ನೋಡ್ರಿ, ಮಾನಸ ಒಳ್ಳೆ ಹೆಂಗ್ ಇಳಿತಾ ಇದ್ದಾಳೆ.
ನೀವು ಕೊರಿಯನ್ ಬಾಯ್.
ಪಟ ಪಟ ಇಳ್ಕೊ ಬಾ. ಸರಿನಾ? ಇದು ನಮ್ ಕೆಳಗಡೆ ಮನೆಯವರೆಲ್ಲ ಬಟ್ಟೆ ತೊಳೆದು ಇಲ್ಲೇ ಒಣಸ್ತಾರೆ, ಒಣಸ್ಕೊಳ್ಳಿ, ನಮ್ಗೆ ಯಾಕೆ ಅಲ್ವಾ? ಮತ್ತೇನಪ್ಪಾ ಅಂತಂದ್ರೆ ಈ ವಿಡಿಯೋನ ಇಲ್ಲಿ ಮುಗ್ಸನಲ್ಲೇ. ಮತ್ತೇನಾರು ಹೇಳೋದೈತಾನೆ ಅಪ್ಪಿ?
ಏನು ಇಲ್ಲಪ್ಪ, ಏನು ಇಲ್ಲ.
ಶಣದಪ್ಪಿ ಯಬ್ಬಾ.
ಈ ಕೀ ಮೇಲೆ ಐತಿ, ಕೀ ಮೇಲೆ.
ಸರಿ ಗೈಸ್, ಇಷ್ಟ ಹೇಳ್ತಾ ಈ ವಿಡಿಯೋನ ಮುಗ್ಸೋಣ ಅಂತ ಅನ್ನೋದಕ್ಕೂ ಇವಳು ಕೀ ಮೇಲ್ ಬಿಟ್ಟು ಬಂದಾಳೆ. ಅದಕ್ಕೋಸ್ಕರ ನನ್ ಕೀ ತಕೋರು ನೋಡ್ರಿ.
ಅಲ್ಲಿ ಅಲ್ಲಿ
ನನ್ಗೆ ಆ ದೇವ್ರು ಆ ಭಗವಂತನವನು ಇದ್ರೆ ನಮ್ ಹೊಟ್ಟೆ ಎಷ್ಟು ಉರ್ಸ್ತವ್ರು. ನಾನು ದೊಡ್ಡ ಮಾತಾಡ್ತೀನಿ, ದೊಡ್ಡ ಗೈಸ್.
ಅಲ್ಲಿ ಅಲ್ಲಿ
ಅಷ್ಟೇ ಅಲ್ದೆ ನನ್ ಮನೆ ಬಾಚಣ್ಗೆನ ಇಲ್ಲೇ ಬಿಟ್ಟಿದ್ದೆ. ಆಮೇಲೆ ನನ್ ಮನೆ ಗ್ರೆನರ ಮೈಕ್ನು ಇಲ್ಲೇ ಬಿಟ್ಟಿದ್ ನೋಡ್ರಿ, ನೆನ್ಪೇ ಇಲ್ಲ ಪಾಪ.
ನೀವು ಮೈಕೆಲ್ಲ ಬಿಟ್ಟೋಗಿರಾ?
ಎಲ್ಲೈತ್ ಪಾಪ, ಎಲ್ಲೈತೆ? ನೋಡ್ರಿ, ಇಷ್ಟು ಮೇಲೆ ಹಚ್ಚಿ ಇಲ್ಲಿ ಇಟ್ಟಾಳ ಕೀನ. ಅದೊಂದು ಇದ್ ನಡ್ದತ್ ಗೊತ್ತಾ ಈಗ ಇನ್ಸಿಡೆಂಟ್, ಮೇಲ್ ಹತ್ತಕ್ಕೆ ಭಯ ಆಗತ್ತೆ ಅಂತಾರಲ್ಲ ಎಲ್ಲಾ ಕಡೆ. ಆ ನೀರ್ ಮೇಲೆ ನಿಂತ್ಕೊಂಡು ನೀ ಫೋಟೋ ತೆಗಿತೀನಿ ಅಂತ ಹೇಳಿ ತಳ್ಳಿ ಅಂತ ಗೊತ್ತಾ ಒಬ್ಳು ರಾಯಚೂರ್ ಸೈಡ್.
ನಂಗ್ ಗೊತ್ತಿಲ್ಲ, ನೀವ್ ಅಂತವೇ ನೋಡೋದು, ನಾನ್ ಅಂತವೆಲ್ಲ ನೋಡಲ್ಲ.
क्या बोलिए तो साले मारता हूँ तुमको, मेरे को हिंदी आता है तुमको नहीं आता है.
ನಾನಂತ
ತೆಗಿ ಕೀನ. ಸರಿ ಗೈಸ್, ಇಷ್ಟ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ, ನೀವು ಚೆನ್ನಾಗಿರ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಏ
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾ ಹಿಂಗ್ ಮಾಡೋಗಿದ್ದೆ, ಇದು ಹಿಂಗಾಗೈತಿ ರೆಕಾರ್ಡ್.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಜಸ್ಟಿಸ್ ಫಾರ್ ಸೌಜನ್ಯ. ಸೌಜನ್ಯಗೆ ನ್ಯಾಯ ಸಿಗೋ ತನಕ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹಾಕ್ತಾನೆ ಇರಿ. ಯಾಕಂದ್ರೆ ನಿಮ್ಮ ಮನೇಲೂ ಹೆಣ್ಮಕ್ಳು ಇರ್ತಾರೆ, ನಮ್ಮ ಮನೇಲೂ ಹೆಣ್ಮಕ್ಳು ಇರ್ತಾರೆ ಅಲ್ವಾ? ನ್ಯಾಯ ಸಿಗ್ಲಿ, ಆದಷ್ಟು ಬೇಗ ತಪ್ಪು ಮಾಡಿದಾರೆ ಯಾರು ಅವ್ರು ಸಿಕ್ಕಾಕೊಬಿಡ್ಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.